ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ವಾಂಜರಕೇಡ ಅಕ್ರಮ ಮರಳು ಸಾಗಾಣಿಕೆ, ಗ್ರಾಮಸ್ಥರಿಂದ ದೂರು, ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರ ಆಕ್ರೋಶ. ಬಾಲ್ಕಿ ತಾಲೂಕಿನ ವಾಂಜರಕೇಡ ಗ್ರಾಮದ ಬಳಿಯ ಮಾಂಜರಾ ನದಿಯಲ್ಲಿ ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಾಟ ಎಗ್ಗಿಲ್ಲದೆ ನಡೆಯುತ್ತಿದ್ದು, ಗ್ರಾಮಸ್ಥರಿಂದ ಜಿಲ್ಲಾಧಿಕಾರಿಗಳು, ಹಿರಿಯ ಗಣಿ ಮತ್ತು ಭೂವಿಜ್ಞಾನ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ, ತಹಶೀಲ್ದಾರ್, ಸ್ಥಳೀಯ ಪಿಎಸ್ಐ ಅವರಿಗೆ ಅಕ್ರಮ ಮರಳು ಸಾಗಾಣಿಕೆ ಕುರಿತು ಗ್ರಾಮದ ಎಂಬತ್ತಾರು ಜನ ರೈತರು ದೂರು ನೀಡಿ ವಾರ ಕಳೆದರೂ ಸೂಕ್ತ ಕ್ರಮ ಕೈಗೊಳ್ಳದ ಅಧಿಕಾರಿಗಳ ವಿರುದ್ಧ ರೈತರು ಶನಿವಾರ ಪತ್ರಿಕಾಗೋಷ್ಠಿ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅರಣ್ಯ, ಕಂದಾಯ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸೇರಿದಂತೆ ಗ್ರಾಮ ಪಂಚಾಯಿತಿ ಪಿಡಿಒಗಳಿಗೂ ಅಕ್ರಮ ಮರಳು ಸಾಗಾಣಿಕೆ ಜಾಲದ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಅಧಿಕಾರ ಇದೆ. ಕೆಲ ಅಧಿಕಾರಿಗಳ ಕಟ್ಟುನಿಟ್ಟಿನ ಕ್ರಮದಿಂದ ಅಕ್ರಮ ಮರಳು ಸಾಗಾಣೆ ಕೊಂಚ ಮಟ್ಟಿಗೆ ಕಡಿವಾಣ ಬಿದ್ದರೆ, ಕೆಲ ಅಧಿಕಾರಿಗಳು ಮರಳು ದಂಧೆಕೋರರೊಂದಿಗೆ ಕೈಜೋಡಿಸಿದ್ದರಿಂದ ಸರ್ಕಾರಕ್ಕೆ ಪ್ರತಿನಿತ್ಯ ಕೋಟ್ಯಾಂತರ ರೂಪಾಯಿ ನಷ್ಟವಾಗುತ್ತಿದೆ. ಇಲಾಖೆ ಅಧಿಕಾರಿಗಳಿಗೆ ಸಾರ್ವಜನಿಕರು ಖಚಿತ ಮಾಹಿತಿ ನೀಡಿದರೂ ಕಾನೂನು ಕ್ರಮ ಜರುಗುತ್ತಿಲ್ಲ ಎಂಬುದು ಗ್ರಾಮದ ರೈತ ರಾಹುಲ್ ಶ್ರೀಧರ ಬಗದೂರಿ ಅವರ ದೂರಾಗಿದೆ. ನಿಷೇಧವಿದ್ದರೂ ಟ್ರ್ಯಾಕ್ಟರ್ ಬಳಕೆ. ಕೃಷಿ ಸಾಧನವಾಗಿರುವ ಟ್ರ್ಯಾಕ್ಟರ್ ಅನ್ನು ಮರಳು ಸಾಗಾಟಕ್ಕೆ ಬಳಸಬಾರದು ಎಂದು ಜಿಲ್ಲಾಡಳಿತ ಆದೇಶಿಸಿದೆ. ಜೊತೆಗೆ ಪರಿಸರ ಹಾನಿಯಾಗುವ ದೃಷ್ಟಿಯಿಂದ ಹಿಟಾಚಿಯಿಂದ ನದಿಯಲ್ಲಿ ಮರಳು ತೆಗೆಯಬಾರದು ಎಂದು ಸರ್ಕಾರ ಸೂಚಿಸಿದೆ. ಆದರೆ ಟ್ರ್ಯಾಕ್ಟರ್ಗಳನ್ನು ತೆಗೆದುಕೊಂಡು ರಾತ್ರೋರಾತ್ರಿ ಅಕ್ರಮವಾಗಿ ಮರಳು ಸಾಗಾಟ ಮಾಡುತ್ತಿದ್ದಾರೆ. ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಮೆಹಕರ ಠಾಣೆ ಪೊಲೀಸರು, ಕಂದಾಯ ಇಲಾಖೆ ಅಧಿಕಾರಿಗಳು ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗಿಲ್ಲ ಎಂದು ರೈತ ಸಿದ್ದರಾಮ ಕಾಠೋನಿ ಆಕ್ರೋಶಕ್ಕೆ ವ್ಯಕ್ತಪಡಿಸಿದರು. ಅಕ್ರಮ ತಡೆಯಿರಿ. ಟ್ರ್ಯಾಕ್ಟರ್ ಮೂಲಕ ಅಕ್ರಮವಾಗಿ ಮರಳು ಸಾಗಿಸುತ್ತಿರುವುದನ್ನು ತಡೆಯುವ ಕುರಿತು ಈಗಾಗಲೇ ಪೊಲೀಸರ, ಕಂದಾಯ ಅಧಿಕಾರಿಗಳ ಹಾಗೂ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೇವೆ. ಆದರೆ ಯಾವೊಬ್ಬ ಅಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿಲ್ಲ. ಮರಳು ತೆಗೆಯುವುದರಿಂದ ಅಂತರ್ಜಲ ಮಟ್ಟ ಕಡಿಮೆಯಾಗುತ್ತಿದ್ದು, ಬೇಸಿಗೆಯಲ್ಲಿ ದನಕರುಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಲಿದ್ದು, ಕೂಡಲೇ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂಬುದು ರೈತ ಶಿವಾಜಿ ಮದನೂರೆ ಆಗ್ರಹಿಸಿದ್ದಾರೆ. ನೆಮ್ಮದಿ ಹಾಳು. ತಾಲೂಕಿನ ವಾಂಜರಕೇಡ ಗ್ರಾಮದ ಮಾಂಜ್ರಾ ನದಿ ಪಾತ್ರದಲ್ಲಿ ಮರಳು ಹೇರಳವಾಗಿ ಸಿಗುತ್ತಿದೆ. ಹೊರರಾಜ್ಯದವರು ಮಾಂಜ್ರಾ ಒಡಲನ್ನು ಬಗೆಯುತ್ತಿದ್ದಾರೆ. ಟ್ರ್ಯಾಕ್ಟರ್ಗಳು ಸಂಚಾರದಿಂದ ನದಿ ಸಂಪರ್ಕ ಕಲ್ಪಿಸಿಕೊಡುವ ಬಹುತೇಕ ರಸ್ತೆಗಳು ಹಾಳಾಗಿವೆ. ಗ್ರಾಮದಲ್ಲಿ ನದಿ ಮೂಲಕ ಸಂಪರ್ಕ ಕಲ್ಪಿಸಿಕೊಟ್ಟ ನೀರಿನ ಕೊಳವೆಗಳು ಭಾರವಾದ ವಾಹನಗಳ ಸಂಚಾರದಿಂದ ರಸ್ತೆಗಳು ಸಂಪೂರ್ಣ ಹಾಳಾಗಿವೆ. ಹಗಲು ರಾತ್ರಿ ಸಂಚರಿಸುತ್ತಿರುವ ಟ್ರ್ಯಾಕ್ಟರ್ಗಳ ಸದ್ದಿನಿಂದ ನದಿ ತೀರದ ಗ್ರಾಮಸ್ಥರ ನಿದ್ದೆಗೂ ಭಂಗ ಉಂಟಾಗಿದೆ ಎಂದು ಗುರುನಾಥ್ ಭೋಲಸುರಿ ಆರೋಪಿಸಿದ್ದಾರೆ. ಅಪ್ರಾಮಾಣಿಕತೆ. ರಾಜ್ಯ ಸರ್ಕಾರ ಮರಳು ಅಕ್ರಮ ಸಾಗಣೆ ತಡೆಗಟ್ಟಲು ಹೊಸ ಕಾಯ್ದೆ ಜಾರಿಗೆ ತಂದರೂ ಕಟ್ಟುನಿಟ್ಟಿನ ಅನುಷ್ಠಾನದಲ್ಲಿ ಅಧಿಕಾರಿಗಳ ಅಪ್ರಾಮಾಣಿಕತೆ, ಮರಳು ಮಾಫಿಯಾಕ್ಕೆ ಕಡಿವಾಣ ಬಿದ್ದಿಲ್ಲ ಎಂಬ ಆರೋಪ ಹೆಚ್ಚಿವೆ. ಎಲ್ಲೆಂದರಲ್ಲಿ ಅಕ್ರಮ ಮರಳು ಸಂಗ್ರಹ ಸಾಗಿಸುವುದು ಎಲ್ಲೆ ಮೀರಿದೆ. ಆದ್ದರಿಂದ ಕೂಡಲೇ ಅಕ್ರಮವಾಗಿ ಮರಳು ಸಂಗ್ರಹಿಸಿದ ಸ್ಥಳ ಪರಿಶೀಲಿಸಬೇಕು. ಮರಳನ್ನು ಸರ್ಕಾರ ನಿಗದಿಪಡಿಸಿದ ದರದಲ್ಲಿಯೇ ಮಾರಾಟ ಮಾಡಲು ಸೂಚನೆ ನೀಡಬೇಕು. ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕೆಂದು ಮನವಿಯಲ್ಲಿ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ತುಕಾರಾಂ ಹುಲಸೂರಿ, ಲಖನ ಕೋಠಮಾಳೆ, ಸಚಿನ್ ತಡೋಲಗಿ, ರಾಜು ರೆಡ್ಡಿ, ಸಂಗಮೇಶ್ ಪಾಟೀಲ, ಮಂಚೀಂದ್ರಪ್ಪ ದೇಶ್ಮುಖ, ವಿಲಾಸ ದುಮಾಳ, ಕೃಷ್ಣ ರೋಡೆ ಸೇರಿ ಹಲವರು ಉಪಸ್ಥಿತರಿದ್ದರು.
ನನ್ನ ಹೆಸರು ಶಿವರಾಜ್ ಮದ್ನೂರೇ, ವಾಂಜರ್ಖೇಡ ಗ್ರಾಮದಲ್ಲಿ ಮಾಂಜರಾ ನದಿಯಲ್ಲಿ ನಮ್ಮ ಹೊಲ ಇದ್ದೆ. ಆ ನಂತರ ಈ ಮಾಂಜರಾ ತೆಳಗ ಮಹಾರಾಷ್ಟ್ರ ಬಾರ್ಡ್ರಕ್ಕ ಎಂಟು ಬೋಟ್ ಚಾಲಿದ್ದೆ ರೇತ್ ತೆಗಿಲತ್ತಾರ. ಅದ್ರ ಕಡೆಯಿಂದ ನಮಗೆ ನೀರು ಸಾಲಲ್ಲ. ನಮ್ಮ ಎಂಟು ಎಕರೆ ಕಬ್ಬು.
ಅದು ಮ- ಅದು ಮಹಾರಾಷ್ಟ್ರ ಬಾರ್ಡರ್ದಾಗ ಅದ, ನಿಮಗ್ ಬಿ ಬರ್ತಲ್ಲ ಅದು?
ಹಾಂ, ಎರಡು ಬರ್ತದೆ, ಎರಡು ಎರಡು ಬಾರ್ಡ್ರಕ್ಕದ.
ಹಾಂ.
ಅಂದ್ರೆ ನಮಗೆ ನೀರಿನ ಸವಲತ್ತು ಇಲ್ಲ. ಮುಂದೆ ಈಗ ಒಂದು ತಿಂಗಳ್ದಾಗ ನೀರು ಖಲಾಸ್ ಆಯ್ತಾವ. ದನಗಳಿಗೆ ಕುಡಿಲಾಕ ನೀರು ಇರಲ್ಲ, ಮನುಷ್ಯರಿಗೂ ನೀರು ಸಿಗಲ್ಲ.
ಅಂದ್ರೆ ಈ ರೇತಿ ತೆಗೆದ್ರಿಂದ ನಿಮಗೆ ಕುಡಿಯೋ ನೀರು ಸಿಗಲ್ಲ ಅನ್ನತ್ತೀರಿ, ಮತ್ತು ನಿಮ್ಮ ಬೆಳೆನೂ ಉಳಿಯಲ್ಲ ಅನ್ನತ್ತೀರಲ್ಲ.
ಬೆಳೆನೂ ಉಳಿಯಲ್ಲ.
ಅದು ಎಷ್ಟು ದಿನ ಆಯ್ತು ಚಾಲು ಅದ ಈ ರೀತಿ ಕೆಲಸ?
ಇದು ಏನೇ ಪಂದ್ರ ದಿನ ಚಾಲೂ ಐತ್ರಿ. ನಾಲ್ಕು ದಿನದಾಗೆ ದೋನ್ ಇಂಚ್ ನೀರು ಕಮ್ಮಿ ಆಗ್ಯಾವ, ದೋನ್ ಫೀಟ್.
ಹಾಂ.
ಎಲ್ಲದ ಬೋಟು?
ಈಗ ನೀವು
ಈ ಕಡೆ ಬೋಟ್ ಈ ಕಡೆ.
ಇದ್ರ ಬಗ್ಗೆ ನೀವು ಆ ಬೋರ್ಡ್ದವ್ರಿಗೆ ಮಾಡ್ಬಿಡ್ರಪ್ಪ ಅಂತ ಕೇಳಿದ್ರೆ ಏನಂದ್ರು?
ಅವ್ರು ಏನು ಮಾತಾಡ್ ಇದನ್ನ ಮಾಡಲ್ಲ. ಡೇದಾಗ ಬಂದ್ ಮಾಡತ್ತಾರ, ನೈಟ್ದಾಗ ಚಾಲೂ ಮಾಡತ್ತಾರ.
ಅಧಿಕ ಅಧಿಕಾರಿಗಳಿಗೆಲ್ಲ ಲೆಟರ್ ಕೊಟ್ರೇನು?
ಹಾಂ, ಎಲ್ಲ ಲೆಟ್ರ್ ಕೊಟ್ಟಿದ್ದು ರೀ. ಕೊಟ್ಟು ಬಂದ ಕಸಿ ನಾಲ್ಕು ದಿವಸ ಆಯ್ತು.
ಯಾವುದೇ ಕ್ರಮ ವಹಿಸಿಲ್ಲ ಅಂತರ್ಕ.
ಇಲ್ಲ, ಇಲ್ಲ, ಇಲ್ಲ.
गेल्या वर्षी बी केलतो.
ಹೋದ ವರ್ಷ ಭೀ ಕೊಟ್ಟಿದ್ದು.
ಯಾರಿಗೆ ಯಾರಿಗೆ ಕೊಟ್ಟಿದ್ರಿ ಲೆಟರ್? ಅದು ಅದಲ್ಲ, ಅಲ್ಲಿ ಅಲ್ಲಿ ಲೆಟರ್ ಅದೇನ್ರಿ ಅದು?
ಹಾಂ ರೀ.
लिहिलेलं आहे की त्याच्यावर नाव सांगा. इथं आहे बघा, मराठीत आहे ते मराठीत लिहिलेलं आहे.
ಎಲ್ಲರೂ.
वांजरखेड़ा और औराद शहाजनी इधर रिवर है, मांजरा रिवर, तेरना रिवर। इधर किसान के लिए कुछ प्रॉब्लम हो रहा है। इधर मिनिमम छः सात बोट चालू है कंटिन्यू में। हम सभी किसानों ने लगभग सत्तर अस्सी लोगों ने साइन करके बीदर डिस्ट्रिक्ट को दिया है। डिपार्टमेंट यानी डीसी डिपार्टमेंट, फिर से एसपी डिपार्टमेंट, माइंस वाले को और इधर मेहकर पुलिस स्टेशन हमने एप्लीकेशन दिया है और इधर के बोट वालों को भी बता दिया है कि ऐसा ऐसा किसानों को प्रॉब्लम हो रहा, तुम इधर से बालू निकाले, उधर का ऊपर का पानी पूरा नीचे आ रहा। उधर लगभग साठ सत्तर जो खेत वाले हैं किसान लोग, उनका पानी इधर नीचे आ रहा। लगभग तकरीबन छः सात छः सात एकड़ वाले किसान है जो गन्ना लगाए वाले हैं, उनको प्रॉब्लम हो रहा ऐसा ऐसा पानी इधर आने की वजह से। हमारा मिनिमम पानी ये अगर रेत नहीं निकाले तो तक तकरीबन चार महीने तक जाता है इधर पानी।
हाँ,
इन्हों अगर कंटिन्यू में रेत निकाले, एक महीने में हमारा पानी ख़त्म होता उधर से। इसीलिए हमारी रिक्वेस्ट है कि जल्द से जल्द ये बंद होना चाहिए।
अभी हमारे इधर वांजरखेड़ा गांव में इलीगल इलीगल पद्धति से पूरा इधर रेती काटने का काम चालू है। वांजरखेड़ा रिवर और इधर महाराष्ट्र कर्नाटक बॉर्डर पे गांव है हमारा वांजरखेड़ा बोल के। इधर पूरा इलीगल टाइप में पूरा जो रेती का बोट रहता है, वो बोट से पूरा रेती निकाल रहे अंदर से, जमीन में दस बीस फीट अंदर वो पाइप डाल के रेती निकाल रहे। तो इस पे जल्दी से जल्दी कर्नाटक गवर्नमेंट एक्शन लेके पूरा हमारा बंद कर देना रेती खींचना।
कितने का हो रहा है रेती?
अभी ये रेती का पूरा करोड़ों रुपए का स्कैम चालू है। अभी इधर फिलहाल आठ नौ दस बोट चालू है इलीगल टाइप से, रोज का वो चार पाँच लाख का रेती निकाल रहे। इस पे पुलिस प्रशासन भी कुछ एक्शन नहीं ले रहे। हम लोग सब तरफ जाके उनको नोटिस दे के आए हुए अभी फिलहाल, तो लोग कुछ भी एक्शन नहीं ले रहे। हमारे को नोटिस दे के पाँच छः दिन हो गया। अभी हमारे इधर जो अभी ऐसा ही इसी पद्धति से अगर ये चालू कर दिए तो हमारे नदी में पानी भी नहीं रहेगा और जो हमारे किसान लोग हैं वो बहुत सारे फसल लगाए हुए हैं, उनको पूरा वो फसल खराब हो जाएगी, सूख को जाएगी पूरा, और जानवर के लिए पानी भी नहीं रहेगा नदी में।
ಅಶು ಇಲ್ಲಿ.